ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಣೇಶ್ ಮಾತಾಡ್ತಾ ಇರೋದು. ಹಲೋ ಸರ್, ಒಂದು ಮಿಲಿಟರಿ ಹೋಟ್ಲಿಗೆ ಬಂದೆ. ಅದ್ಭುತ, ತುಂಬ ಚೆನ್ನಾಗಿದೆ ಸರ್, ನೀಟಾಗಿದೆ. ಟೇಸ್ಟ್ ಅಂತೂ ಕೇಳಂಗಿಲ್ಲ, ಅಷ್ಟು ಸೂಪರ್ ಆಗಿದೆ. ನಮ್ಮ ಹತ್ರ ಓನರ್ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ, ಏನೇನು ಅವ್ರ ಹೋಟ್ಲಲ್ಲಿ ಸ್ಪೆಷಲ್ ಅಂತ ಕೇಳೋಣ. ಹಲೋ ಸರ್, ನಮಸ್ಕಾರ.
ಹಾಯ್ ಸರ್, ನಮಸ್ಕಾರ.
ಏನು ಸ್ಪೆಷಲ್ ನಿಮ್ಮ ಹೋಟ್ಲಲ್ಲಿ?
ಸರ್, ಎಲ್ಲ ಒಂದೊಂದು ಒಂದೊಂದು ಐಟಮು ಸ್ಪೆಷಲೇ. ಎಲ್ಲ ಹ್ಯಾಂಡ್ಮೇಡ್ ಮಸಾಲ ಆದ್ದರಿಂದ ನಮಗೆ ಕ್ರೌಡು.
ಓಕೆ ಓಕೆ ಅದಕ್ಕೆ ಇಷ್ಟು ಕ್ರೌಡು. ಓಕೆ, ಅಡ್ರೆಸ್ ಎಲ್ಲಿ?
Sir, BEML circle, new Thippasandra, Naidu hotel ಅಂತ Type ಮಾಡಿದ್ರೆ ಬರುತ್ತೆ.
Okay. Okay. ಓಕೆ
ಆ, ಇಲ್ಲಿ ಬಂದುಬಿಟ್ಟು ಮಧ್ಯಾಹ್ನ ಮುದ್ದೆ ಊಟ, ಮಟನು, ಚಿಕನು, ಬೋಟಿ, ತಲೆ ಮಾಂಸ, ಲಿವರು, ಚಾಪ್ಸು ಎಲ್ಲ ಸಿಗುತ್ತೆ. ಬೆಳಗ್ಗೆ ಆದರೆ ಇಡ್ಲಿ, ಕಾಲು ಸೂಪು, ಸಾಯಂಕಾಲ ಆದರೆ mutton, mutton biryani, mutton fry, chicken fry ಎಲ್ಲ ಸಿಗುತ್ತೆ.
okay okay ವಾವ್, ಸೂಪರ್ ಸರ್. ನಾನು ಬಂದು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು. ನೀವು ಬೇಕಂತ ಹೇಳಿದ್ರೆ ಇವರು minimum twenty thirty five years
Thirty seven years, thirty seven years.
thirty seven ಇಯರ್ಸಿಂದ same place, ಒಳ್ಳೆ ಟೇಸ್ಟು. ನೀವು ಒಂದ್ಸಲಿ ಬಂದು ಟ್ರೈ ಮಾಡಿ, ಟೇಸ್ಟ್ ನೋಡಿ, ಆಮೇಲೆ ಕಮೆಂಟ್ಸ್ ಮಾಡಿ. Thank you sir, ಸಿಗೋಣ, ಬಾಯ್ ಸರ್.